ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, Vasanthi Ambalpady ಅನ್ನುವಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನಿವತ್ತು ಹಾಕ್ತಾ ಇರುವಂತಹ ಕಥೆ ವಡ್ಡಾರಾಧನೆ ಅಂತ ನೀವೆಲ್ಲ ಕೇಳಿರ್ಬೋದು. ಶಿವಕೋಟ್ಯಾಚಾರ್ಯ ಅವರು ಬರೆದಂತಹ ವಡ್ಡಾರಾಧನೆ. ಇದರಲ್ಲಿ ಬರುವಂತಹ 19 ಕಥೆಗಳಲ್ಲಿ Sukumara swamiya kathe ಅನ್ನುವಂಥದ್ದು ಈಗಾಗಲೇ ಕೆಲವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ಬರುವಂತಹ ಉಪಕಥೆಗಳು, ಈ ಉಪಕಥೆಗಳನ್ನು ಸೋಮಶರ್ಮನು ತನ್ನ ಮಗಳಾದ ನಾಗಶ್ರೀಗೆ ಹೇಳುವಂತಹ ಕಥೆಗಳು. ಈಗಾಗಲೇ ಹಲವಾರು ಉಪಕಥೆಗಳನ್ನು ಹಾಕಿದ್ದೇನೆ. ಇಂದಿನ ವಿಡಿಯೋದಲ್ಲಿ ವೀರಪೂರ್ಣ ದನಗಾಹಿಯ ಕಥೆ. ಈ ಕಥೆ ಹೀಗಿದೆ ಕೇಳಿ. ವೀರಪೂರ್ಣ ಅನ್ನುವಂತಹ ಒಬ್ಬ ಆತ ರಾಜರ ಹಸುಗಳನ್ನು ಕಾಯುವವನು. ಆತನ ಹೆಸರು ವೀರಪೂರ್ಣ. ಒಮ್ಮೆ ರಾಜನು ಇವನನ್ನು ಮೆಚ್ಚಿ ತನ್ನ ಹಸುಗಳ ಮಂದೆಯಲ್ಲಿ ಶ್ರೇಷ್ಠವಾದ 10 ಹಸುಗಳನ್ನು 3000 ಕಂಡುಗ ಭತ್ತವನ್ನು ಇವನಿಗೆ ಕೊಟ್ಟನು. ರಾಜನು ನನಗೆ ಸಲಿಗೆ ಕೊಟ್ಟಿರುವನು, ನನಗೆ ಆಸ್ತಿಯನ್ನು ಹಂಚಿಕೊಟ್ಟಿರುವನು ಎಂದು ಪ್ರಚಾರ ಮಾಡುತ್ತಾ ಸಾಮಂತರ, ಅಧಿಕಾರಿಗಳ ಹಾಗೂ ರಾಣಿಯರ ಹಸುವಿನ ಮಂದೆಯಿಂದ ಬೇಕಾದದ್ದನ್ನು ಆರಿಸಿ ಅವನ್ನೆಲ್ಲ ತನ್ನವನ್ನಾಗಿ ಮಾಡಿಕೊಂಡನು. ತನ್ನ ಹಸುಗಳೊಡನೆ ಇವನೂ ಬೆರೆಸಿಕೊಂಡನು. ಊರಿನ ದನಗಳೇನಾದರೂ ಅರಸನ ಮಂದೆಗೆ ಬಂದವೆಂದರೆ ಅವೆಲ್ಲವೂ ತನ್ನದು ಎಂದು ಸಾರುತ್ತಿದ್ದನು, ಅಂದರೆ ಹೇಳುತ್ತಿದ್ದನು. ಆಕ್ಷೇಪಿಸಿದ್ದವರನ್ನು, ಅಂದರೆ ಇದಕ್ಕೆ ವಿರೋಧಿಸಿದವರನ್ನು ದಬಾಯಿಸಿ ಬಾಯಿ ಮುಚ್ಚಿಸುತ್ತಿದ್ದನು. ಇನ್ನೊಮ್ಮೆ ಪಟ್ಟದ ರಾಣಿಯ ಮಂದೆಯಿಂದ ಶ್ರೇಷ್ಠವಾದ ಹಸುಗಳನ್ನು ತನ್ನವನ್ನಾಗಿ ಮಾಡಿಕೊಂಡುದೂ ಅಲ್ಲದೆ ರಾಣಿಯನ್ನೂ ದಬಾಯಿಸಿದನು. ರಾಣಿಯು ವೀರಪೂರ್ಣನ ಹಾವಳಿಯನ್ನು ದೊರೆಗೆ ವಿವರಿಸಿದಳು. ಸಾಮಂತರು, ಅಧಿಕಾರಿಗಳು, ಊರಿನ ಜನರು ವೀರಪೂರ್ಣನಿಂದ ತಮಗೆ ಆಗುತ್ತಿರುವ ಅನ್ಯಾಯವನ್ನು ಎಲ್ಲರೂ ಅರಸನಿಗೆ ತಿಳಿಸಿದರು. ನಾನು ಕೊಟ್ಟುದರಲ್ಲಿ ವೀರಪೂರ್ಣನು ಸಂತೃಪ್ತನಾಗಲಿಲ್ಲ. ಲೋಗರನ್ನೂ ದೋಚಿರುವನು. ಈ ಪರಮಲೋಭಿಯನ್ನು, ಈ ದುರಾಶಾ ಪೀಡಿತನನ್ನು ಕೊಂದು ಹಾಕಿ ಎಂದು ರಾಜಾಜ್ಞೆ ಹೊರಡಿಸಿದನು. ಹಾಗಾಗಿ ವೀರಪೂರ್ಣನನ್ನು ಶೂಲಕ್ಕೆ ಹಾಕಲು ಎಳೆದುಕೊಂಡು ಹೋಗುತ್ತಿರುವರು ಎಂದು ಸೋಮಶರ್ಮನು ನಾಗಶ್ರೀಗೆ ಬಣ್ಣಿಸಿದನು. ಅಪ್ಪಾಜಿ, ಸತ್ಯ, ಅಹಿಂಸೆ, ಅಚೌರ್ಯ, ಸ್ವಾಧಾರ ಸಂತೋಷ ಅಂದರೆ ಮಿತ ಬ್ರಹ್ಮಚರ್ಯ ಮತ್ತು ಪರಿಮಿತ ಪರಿಗ್ರಹ ಎಂಬ ಪಂಚಾಣುವ್ರತಗಳು ನನಗಿರಲಿ.
ಎಂದು ನಾಗಶ್ರೀ ಶ್ರಾವಕ ವ್ರತಗಳನ್ನು ಮೆಚ್ಚಿಕೊಂಡಳು. ಈ ವ್ರತಗಳನ್ನು ನಾನು ಋಷಿಯರಿಗೆ ಹಿಂತಿರುಗಿಸಿದರೆ ನಾನು ಪಂಚಮಹಾಪಾತಕಿಯಾಗಿ ಶಿಕ್ಷೆಗೆ ಒಳಗಾಗುವೆನು ಎಂದು ಇವಳು ಭಯಗೊಂಡಳು. ಮಗಳೇ, ಈ ಪಂಚಾಣು ವ್ರತಗಳನ್ನು ಪಾಲಿಸುತ್ತಾ ನೀನು ದೃಢವ್ರತೆಯಾಗು. ಮುನಿಗಳಿಗೆ ಇವನ್ನು ಒಪ್ಪಿಸುವುದು ಬೇಡ. ಆದರೂ ನಾಚಿಕೆಗೆಟ್ಟ ಆ ಮುನಿಗಳನ್ನು ಕಂಡು ದಬಾಯಿಸೋಣ ಬಾ ಎಂದು ಮಗಳೊಡನೆ ಇವನು ಸೂರ್ಯಮಿತ್ರರ ಬಳಿಗೆ ಬಂದು, ಎಲಾ ತಪಸ್ವಿ, ನಮ್ಮ ಮಗಳಿಗೆ ನಿಮ್ಮ ವ್ರತಗಳನ್ನು ಏಕೆ ಕೊಟ್ಟಿರಿ ಎಂದು ಆಕ್ಷೇಪಿಸಿದನು. ನಾಗಶ್ರೀ ನಿಮ್ಮ ಮಗಳಲ್ಲ, ಇವಳು ನಮ್ಮ ಮಗಳು. ಇವಳಿಗೆ ನಾವು ವ್ರತ ಕೊಟ್ಟರೆ ನಿಮಗೇನು ರೋಗ ಎಂದು ಇವರು ನಾಗಶ್ರೀಯನ್ನು ಹತ್ತಿರಕ್ಕೆ ಕರೆದರು. ಅವಳು ಮುನಿಗಳ ಕಾಲಿಗೆ ಬಿದ್ದಳು. ಈ ದೃಶ್ಯ ಕಂಡು ಸೋಮಶರ್ಮನು ಚಕಿತನಾಗಿ ಮಂಕಾಗಿ ನಿಂತುಕೊಂಡನು. ಬೇಗ ಜಾಗ ಖಾಲಿ ಮಾಡು, ರಾಜರಿಗೆ ನಾವು ದೂರು ಕೊಡುವ ಮುನ್ನ ನೀನು ಜಾಗ ಬಿಡು ಎಂದು ಸೂರ್ಯಮಿತ್ರರು ಮೂದಲಿಸಿದರು. ಸೋಮಶರ್ಮರು ಈ ಬ್ರಾಹ್ಮಣನಿಗೆ ಅನ್ಯಾಯವಾಗಿದೆ ಎಂದು ಕೂಗಿಕೊಂಡು ಕಂಡ ಕಂಡವರೊಡನೆ ಹೇಳಿಕೊಳ್ಳುತ್ತಾ ಅರಮನೆಗೆ ಬಂದನು. ಚಂದ್ರವಾಹನ ಮಹಾರಾಜರನ್ನು ಕಂಡು, ಮಹಾರಾಜ, ಅಬತ್ತಲೆ ಸವಣರು ನನ್ನನ್ನು ದೋಚಿರುವರು. ನನ್ನ ಮಗಳಾದ ನಾಗಶ್ರೀಯನ್ನು ತಮ್ಮ ಮಗಳೆಂದು ಹೇಳಿ ಅವಳನ್ನು ತಮ್ಮ ವಶದಲ್ಲಿ ಇಟ್ಟುಕೊಂಡಿರುವರು. ನಮ್ಮ ಮಗಳನ್ನು ಅವರು ಹಾರಿಸಿಕೊಂಡು ಹೋಗುವ ಮುನ್ನ ಬಿಡಿಸಿಕೊಡಿ ಎಂದು ಬೊಬ್ಬೆ ಹಾಕಿ ಸೋಮಶರ್ಮನು ರಾಜನನ್ನು ಕರೆದುಕೊಂಡು ಸೂರ್ಯಮಿತ್ರರ ಬಳಿ ಬಂದನು. ಸಾಮಂತ, ಮಹಾಸಾಮಂತ, ವರ್ತಕರು, ಸೇನಾಧಿಪತಿಗಳು, ತಳವಾರ, ದಂಡನಾಯಕ ಮುಂತಾದ ಊರಿನ ಪ್ರಮುಖರೆಲ್ಲರೂ ಮುನಿಗಳಿದ್ದ ನಾಗಾಲಯಕ್ಕೆ ಧಾವಿಸಿ ಬಂದರು. ನಿಮಗೂ ನಾಗಶ್ರೀಗೂ ಯಾವ ಸಂಬಂಧವಿದೆ ಹೇಳಿ ಎಂದು ರಾಜನು ಮುನಿಗಳನ್ನು ಪ್ರಶ್ನಿಸಿದನು. ನಾಗಶ್ರೀ ನಮ್ಮ ಮಗಳೇ ಎಂದು ಮುನಿಗಳು ಸ್ಪಷ್ಟವಾಗಿ ಹೇಳಿದರು. ಖಂಡಿತವಾಗಿ ನಾಗಶ್ರೀ ನಮ್ಮ ಮಗಳು, ನಾಗರ ಅನುಗ್ರಹದಿಂದ ನಮಗೆ ಜನಿಸಿರುವಳು ಎಂದು ಸೋಮಶರ್ಮನು ಗಟ್ಟಿಯಾಗಿ ಹೇಳಿದನು. ಇವಳು ನಿಮ್ಮ ಮಗಳಾದರೆ ಇವಳಿಗೆ 4 ವೇದಗಳನ್ನು, 6 ಅಂಗಗಳನ್ನು, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸ, ನ್ಯಾಯಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಕಾವ್ಯ, ನಾಟಕ, ಛಂದಸ್ಸು, ಅಲಂಕಾರ, ಅಭಿಧಾನ, ಸಾಮುದ್ರಿಕ, ಅಶ್ವಶಾಸ್ತ್ರ, ಗಜಶಾಸ್ತ್ರ, ಸ್ಮೃತಿಶಾಸ್ತ್ರ, ಚರಕ, ಅಶ್ವಿನೀಮತ, ವಾಗ್ಭಟನ ಅಷ್ಟಾಂಗಹೃದಯ, ಸುಶ್ರುತ, ಚಾಣಕ್ಯ, ಜ್ಯೋತಿಷ್ಯ, ಮಂತ್ರವಾದ ಮುಂತಾದ ಶಾಸ್ತ್ರಗಳನ್ನು ನೀನು ನಿನ್ನ ಮಗಳಿಗೆ ಕಲಿಸಿರುವೆಯೇನು ಎಂದು ಸೂರ್ಯಮಿತ್ರರು ಸೋಮಶರ್ಮರನ್ನು ಪ್ರಶ್ನಿಸಿದರು. ಇವು ಯಾವುದನ್ನು ನಾನು ನಾಗಶ್ರೀಗೆ ಹೇಳಿಕೊಟ್ಟಿಲ್ಲ ಎಂದು ಸೋಮಶರ್ಮರು ತಿಳಿಸಿದರು. ಈಗ ನಾನು ಹೇಳಿದ ಎಲ್ಲ ವಿದ್ಯೆಗಳನ್ನು ನಾವು ಇವಳಿಗೆ ಕಲಿಸಿರುವೆವು, ಆದ್ದರಿಂದ ಇವಳು ನಮ್ಮ ಮಗಳಾಗಿರುವಳು ಎಂದು ಮುನಿಗಳು ಹೇಳಿದರು. ಹಾಗಾದರೆ ಈಕೆಯನ್ನು ಬಾಯಿ ಬಿಡಿಸಿ ಎಂದು ಅರಸರು ಕೇಳಿದರು. ವಾಯುಭೂತಿ, ಹಿಂದೆ ನಾವು ನಿನಗೆ ಹೇಳಿಕೊಟ್ಟ ವೇದವನ್ನು ಈ ಊರಿನ ಮಹಾಜನರ ನಡುವೆ ಒಪ್ಪಿಸು ಎಂದು ಮುನಿಗಳು ಆಜ್ಞಾಪಿಸಿದರು. ನಾಗಶ್ರೀಯು ಹಾಗೇ ಮಾಡುವೆನೆಂದು ಹೇಳಿ ಮೊದಲು ಓಂಕಾರವನ್ನು ಹೇಳಿ 4 ವೇದವನ್ನು ಕ್ರಮಬದ್ಧವಾಗಿ ಒಪ್ಪಿಸಿದಳು. ಸ್ವರ ವರ್ಣ ಭೇದದಿಂದ ಮಂತ್ರಸಹಿತ ಪಾಳಿ ಪದಕ್ರಮ ಜಟೆ ಭೇದದಿಂದ ಯಥಾಕ್ರಮವಾಗಿ ಹೇಳಿದಳು. 18 ಪುರಾಣಗಳನ್ನು, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸ, ನ್ಯಾಯಸೂತ್ರ ಇವೆಲ್ಲವನ್ನೂ ಓದಿದಳು. ಕ್ರಿಯಾಕಾರಕ ಸಂಬಂಧದಿಂದ ಎಲ್ಲವನ್ನೂ ವ್ಯಾಖ್ಯಾನ ಮಾಡಿದಳು. ಇದನ್ನು ಕಂಡು ಅರಸನಾದಿಯಾಗಿ ನೆರೆದ ಜನಸಮುದಾಯ, ಪಂಡಿತ ಮಂಡಳಿ ಇವರೆಲ್ಲ ವಿಸ್ಮಯಗೊಂಡರು. ಮುನಿಗಳನ್ನು ಇವರು ಹೊಗಳಿದರು. ಮಹಾಸ್ವಾಮಿ, ಇಷ್ಟೆಲ್ಲ ವಿದ್ಯೆಯನ್ನು ನಾಗಶ್ರೀ ಯಾವಾಗ ಕಲಿತಳು? ದಯವಿಟ್ಟು ನಮಗೆ ಅರ್ಥವಾಗುವಂತೆ ವಿವರಿಸಿ ಎಂದು ಅರಸನು ಪ್ರಾರ್ಥಿಸಿದನು. ಸೂರ್ಯಮಿತ್ರರು ವಾಯುಭೂತಿ ಹಾಗೂ ಅಗ್ನಿಭೂತಿಯವರಿಗೆ ತಾವು ಹಿಂದೆ ಪಾಠ ಮಾಡಿದ್ದನ್ನು, ವಾಯುಭೂತಿಯು ಕೃತಜ್ಞನಾಗಿ ಗರ್ವಪಟ್ಟುದನ್ನು, ಮುಂದೆ ನಾನಾ ಭವಗಳಲ್ಲಿ ಇವನು ಪರಿಪಾಟಲು ಬಿದ್ದುದನ್ನು, ವಾಯುಭೂತಿಯ ಜೀವವೇ ಈಗ ನಾಗಶ್ರೀಯಾಗಿರುವುದನ್ನು ಮುನಿಗಳು ಎಲ್ಲರಿಗೂ ವಿವರಿಸಿದರು. ಮಿಥ್ಯಾತ್ವದಿಂದ ಕಷಾಯಗಳು ಉಲ್ಬಣಗೊಂಡು ಜೀವಿಯು ಸಂಸಾರದಲ್ಲಿ ಅಂಡಲೆಯುವುದು ಎಂದು ಮುನಿಗಳು ಪ್ರವಚನ ಮಾಡಿದ್ದನ್ನು ಕೇಳಿ ಚಂದ್ರವಾಹನ ಮಹಾರಾಜರಿಗೆ ವಿರಕ್ತಿ ಮೂಡಿತು. ತನ್ನ ಮಗನಿಗೆ ಇವನು ರಾಜ್ಯವನ್ನು ಒಪ್ಪಿಸಿದನು. ಹಲವಾರು ಅರಸು ಮಕ್ಕಳೊಡನೆ ರಾಜನು ಸೂರ್ಯಮಿತ್ರ ಮುನಿಗಳ ಬಳಿ ದಿಗಂಬರ ದೀಕ್ಷೆ ಪಡೆದನು. ಕೆಲವರು ಶ್ರಾವಕ ವ್ರತಗಳನ್ನು ಧರಿಸಿದರು, ಕೆಲವರು ಸಮ್ಯಕ್ತವನ್ನು ಧರಿಸಿದರು. ಗರ್ವದಿಂದ ಜೀವಕ್ಕಾಗುವ ಅಪಾಯವನ್ನು ಗ್ರಹಿಸಿ ಸೋಮಶರ್ಮನು ಸೂರ್ಯಮಿತ್ರಾಚಾರ್ಯರ ಬಳಿ ತಪಸ್ವಿಯಾದನು. ನಾಗಶ್ರೀಯು ಇವಳ ತಾಯಿ ತ್ರಿವೇದಿಯು ಬ್ರಹ್ಮಿಲಿ ಕಂತಿಯರ ಬಳಿ ತಾವೂ ಕಂತಿಯರಾಗಿ ತಪವೆಸಗಿದರು. ಸೂರ್ಯಮಿತ್ರರು ಅಗ್ನಿಭೂತಿಗಳು ಹಲವು ಕಾಲ ತಪಸ್ಸು ಎಸಗಿ ಅಗ್ರಮಂದಿರ ಪರ್ವತದಲ್ಲಿ ಕೈವಲ್ಯವನ್ನು ಪಡೆದರು. ಸೋಮಶರ್ಮ ಮುನಿಗಳು ಉಗ್ರೋಗ್ರ ತಪವೆಸಗಿ ಸಲ್ಲೇಖನ ಧರಿಸಿ ಸಮಾಧಿ ಮರಣ ಪಡೆದು ಅಚ್ಯುತ ಕಲ್ಪದಲ್ಲಿ 22 ಸಾಗರ ಕಾಲ ಆಯುಸ್ಸನ್ನು ಪಡೆದು ಸಾಮಾನಿಕ ದೇವರಾಗಿ ಜನಿಸಿದರು. ನಾಗಶ್ರೀಯು ಭಕ್ತ ಪ್ರತ್ಯಾಖ್ಯಾನ ವಿಧಿಯಿಂದ ರತ್ನತ್ರಯವನ್ನು ಸಾಧಿಸಿ ಅಚ್ಯುತ ಕಲ್ಪದಲ್ಲಿ ದೇವನಾಗಿ ಹುಟ್ಟಿದಳು. ನಾಗಶ್ರೀಯು ಜನ್ಮಾಂತರದಲ್ಲಾದರೂ ತನಗೆ ಮಗನಾಗಿರಲಿ ಎಂದು ತ್ರಿವೇದಿಯು ಹಂಬಲಿಸುತ್ತಾ ಸತ್ತು ಅಚ್ಯುತ ಕಲ್ಪದಲ್ಲೇ ದೇವನಾದಳು. ಇವರಿಬ್ಬರಿಗೂ 22 ಸಾಗರ ಕಾಲ ಆಯುಷ್ಯವಿದ್ದಿತು. ಸೋಮಶರ್ಮನು ಸ್ವರ್ಗದಿಂದ ಚ್ಯುತನಾಗಿ ದಕ್ಷಿಣ ಭಾರತದ ಆವಂತಿ ನಾಡಿನ ಉಜ್ಜಯಿನಿಯ ಇಂದ್ರದತ್ತ ಶೆಟ್ಟಿಗೂ ಇವನ ಮಡದಿ ಗುಣಮತಿಗೂ ಮಗನಾಗಿ ಸೂರದತ್ತ ಎನಿಸಿದನು. ಇದೇ ಊರಿನಲ್ಲಿ 32 ಕೋಟಿಗೆ ಅಧಿಪತಿಯಾದ ಸುಭದ್ರ ಶೆಟ್ಟಿಯಿದ್ದ. ಇವನ ಮಡದಿ ಸರ್ವಶ್ರೀ. ತ್ರಿವೇದಿ ದೇವನು ಈ ದಂಪತಿಗಳ ಮಗಳಾಗಿ ಯಶೋಭದ್ರೆ ಎನಿಸಿದಳು. ಇವಳು ಹಿಂದೆ ತಪವೆಸಗುತ್ತಾ ನಿಧಾನಶಲ್ಯೆಯಿಂದ ಸತ್ತ ಕಾರಣಕ್ಕಾಗಿ ಮಿಥ್ಯಾದೃಷ್ಟಿಯೆನಿಸಿ ಮತ್ತೆ ಸ್ತ್ರೀ ಪರ್ಯಾಯಕ್ಕೆ ಬರುವಂತಾಯಿತು. ಯಶೋಭದ್ರೆಯನ್ನು ಸೂರದತ್ತನಿಗೆ ಕೊಟ್ಟರು. ಈ ದಂಪತಿಗಳಿಗೆ ನಾಗಶ್ರೀಯ ಜೀವಬಂಧು ಸುಕುಮಾರ ಎಂಬ ಮಗ ಹುಟ್ಟಿದ. ಮಗು ಹುಟ್ಟುತ್ತಿದ್ದಂತೆ ಸೂರದತ್ತನಿಗೆ ವೈರಾಗ್ಯವುಂಟಾಯಿತು. ಮಗುವಾಗಿದ್ದ ಸುಕುಮಾರನಿಗೆ ಸೆಟ್ಟಿಯು ಪಟ್ಟಕಟ್ಟಿ ಇವನು ಮುನಿಯಾದನು. ಸುಕುಮಾರನು ಬೆಳೆದು ಯುವಕನಾದನು. ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿಯುತನಾಗಿ ಇವನು ರಾರಾಜಿಸಿದನು. ಇವನಿಗೆ 32 ಸಾಲು ಮಹಡಿಗಳಿದ್ದವು. ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವ ಭಾವ ವಿಲಾಸ ವಿಭ್ರಮಗಳಿಂದ ಕೂಡಿ ದೇವಗಣಿಕೆಯರನ್ನು ನಾಚಿಸುವಂಥ 32 ಮಂದಿ ಮನೋವಲ್ಲಭೆಯರಿದ್ದರು. 32 ನಾಟಕ ಶಾಲೆಗಳಿದ್ದವು. 32 ಕೋಟಿ ಹಣ ಕೊಳೆಯುತ್ತಿದ್ದಿತು. ಪಂಚರತ್ನಗಳಿಗೂ ಸುಕುಮಾರನು ಪ್ರಭುವಾಗಿದ್ದನು. ಈ ಸಂಪತ್ತಿನ ನಡುವೆ ಇವನು ವಿಲಾಸಿಯಾಗಿದ್ದನು. ಒಬ್ಬ ನೈಮಿತ್ತಿಕನು ಬಂದು, ಈ ಸುಕುಮಾರ ಸ್ವಾಮಿಯು ಯಾವಾಗ ಮುನಿಯನ್ನು ಕಾಣುವನೋ ಅಂದೇ ಇವನು ಸನ್ಯಾಸಿಯಾಗುವನು ಎಂದು ಭವಿಷ್ಯ ನುಡಿದನು. ಯಶೋಭದ್ರೆಯು ಅಂದಿನಿಂದ ತನ್ನ ಮನೆಗೆ ಯಾವ ಋಷಿಯೂ ಬರದಂತೆ ಕಟ್ಟೆಚ್ಚರಿಕೆ ವಹಿಸಿದಳು. ಮುನಿಗಳನ್ನು ಬಿಡದಂತೆ ಬಾಗಿಲಲ್ಲಿ ಕಾವಲಿಟ್ಟಳು. ಒಮ್ಮೆ ರತ್ನದ್ವೀಪದ ಒಬ್ಬ ವ್ಯಾಪಾರಿ ಲಕ್ಷ ದೀನಾರ ಬೆಲೆ ಬಾಳುವ ರತ್ನ ಕಂಬಳಿಗಳನ್ನು ತೆಗೆದುಕೊಂಡು ಉಜ್ಜಯಿನಿಗೆ ಮಾರಲು ಬಂದನು. ಊರಿನ ದೊರೆ ವೃಷಭಾಂಕ, ಇವನ ರಾಣಿ ಜ್ಯೋತಿರ್ಮಾಲೆ. ವ್ಯಾಪಾರಿಯು ಇವರಿಬ್ಬರಿಗೂ ಕಂಬಳಿಗಳನ್ನು ತೋರಿಸಿದನು. 1 ಲಕ್ಷ ದೀನಾರ ಬೆಲೆ ಹೇಳಿದಾಗ ಅವರು ಕೊಳ್ಳದೆ ವ್ಯಾಪಾರಿಯನ್ನು ಬರಿಗೈಯಲ್ಲಿ ಕಳುಹಿಸಿದರು. ಊರಲ್ಲಿ ಇವನು ಅಲೆದರೂ ಯಾರೂ ಕಂಬಳಿಯನ್ನು ಕೊಳ್ಳಲಿಲ್ಲ. ಕೊನೆಗೆ ಇವನು ಕಂಬಳಿಗಳನ್ನು ತಂದು ಯಶೋಭದ್ರೆಯ ಮುಂದಿಟ್ಟನು.
ಇವಳು ಲಕ್ಷ ದೀನಾರ ಕೊಟ್ಟು ಕಂಬಳಿ ವ್ಯಾಪಾರ ಮಾಡಿದಳು. ಒಂದೊಂದು ಕಂಬಳಿಯನ್ನು 4 ಭಾಗ ಮಾಡಿ ಒಟ್ಟಾರೆ 32 ತುಂಡುಗಳನ್ನು 32 ಮಂದಿ ಸೊಸೆಯರಿಗೆ ಹಂಚಿಕೊಟ್ಟಳು. ಅವರು ಈ ತುಂಡುಗಳಿಂದ ತಮ್ಮ ಕಾಲಿಗೆ ಕೆರ ಮಾಡಿಸಿಕೊಂಡರು. ಕೆರ ಅಂದರೆ ಪಾದರಕ್ಷೆ. ಈ ಸುದ್ದಿ ಅರಸನಿಗೂ ಮುಟ್ಟಿತು. ಯಶೋಭದ್ರಿಯ ಶ್ರೀಮಂತಿಕೆಯನ್ನು ಕಣ್ಣಾರೆ ಕಾಣಲು ರಾಜನೇ ಇವಳ ಮನೆಗೆ ಬಂದನು. ರಾಜನು ಬರುವ ದಾರಿಯಲ್ಲಿ ಇವಳು ಪಂಚರತ್ನಗಳ ರಂಗೋಲಿ ಬಿಡಿಸಿದಳು. ನವಿರಾದ ರೇಷ್ಮೆ ಬಟ್ಟೆಯನ್ನು ದಾರಿಯುದ್ದಕ್ಕೂ ಹಾಸಿದಳು. ರತ್ನ ತೋರಣಗಳನ್ನು ಬಾಗಿಲಿಗೆ ಸಿಂಗರಿಸಿದಳು. ಮಹಾರಾಜನು ಆಗಮಿಸಿದನು. ಸುರೇಂದ್ರ ಭವನವನ್ನು ನಾಚಿಸುವಂತಿದ್ದ ಮಹಾಮನೆಯನ್ನು ಕಂಡು ರಾಜನು ಬೆರಗಾದನು. ತಾನು ಸುರಲೋಕಕ್ಕೆ ಬಂದಿರುವುದಾಗಿ ಭಾವಿಸಿದನು. ವೈಭವಯುತವಾದ ಶಯ್ಯಾತಳದಲ್ಲಿ ಇವನು ಕುಳಿತು ಸುಕುಮಾರ ಎಲ್ಲಿ ಎಂದು ಕೇಳಿದನು. ಸ್ವಾಮಿ, ಅವನು ಬಹಳ ಸಾಧು, ತಾವು ಬರುವುದು ಅವನಿಗೆ ಗೊತ್ತಿಲ್ಲ, ಮಹಡಿಯಲ್ಲಿ ಇರುವನು ಎಂದು ಯಶೋಭದ್ರೆ ಸಂಕೋಚದಿಂದ ನುಡಿದಳು. ಆತನನ್ನು ಕರೆಸು ಎಂದು ರಾಜನು ಬೆಸಗೊಂಡನು. ಯಶೋಭದ್ರೆಯು ಹೋಗಿ ಮಹಾರಾಜರು ಬಂದಿರುವ ಸುದ್ದಿಯನ್ನು ಸುಕುಮಾರನಿಗೆ ಹೇಳಿದಳು. ಅರಸನು ಎಂದರೆ ಯಾರು ಎಂದು ಸುಕುಮಾರನು ಕೇಳಿದನು. ಅರಸರೆಂದರೆ ನಮ್ಮನ್ನು ಆಳುವ ಪ್ರಭುಗಳು ಎಂದು ತಾಯಿ ಬಣ್ಣಿಸಿದಳು. ನಮ್ಮನ್ನು ಆಳುವವರು ಇದ್ದಾರೆಯೇ ಎಂದು ಸುಕುಮಾರನು ವಿಸ್ಮಯಗೊಂಡು ತಾಯಿಯ ಮಾತನ್ನು ಮೀರಲಾರದೆ ಬರುತ್ತಿರುವಾಗ ರಾಜನು ಅವನನ್ನು ಕಣ್ತುಂಬ ನೋಡಿ ಕಣ್ಣು ಪಡೆದುದು ಸಾರ್ಥಕವಾಯಿತು ಎಂದುಕೊಂಡು ಪ್ರತ್ಯಕ್ಷ ಕಾಮದೇವನನ್ನು ಅಪ್ಪಿಕೊಳ್ಳುವಂತೆ ಅವನನ್ನು ದಿವ್ಯವಾದ ಹಾಸಿಗೆಯ ಮೇಲೆ ಕೂರಿಸಿದನು. ಸ್ವಜನ ಪರಿಜನರು ಮಂಗಳಕರವಾಗಿ ಬಿಳಿ ಸಾಸಿವೆಯನ್ನು ಇವರ ಮೇಲೆ ಮಂತ್ರಾಕ್ಷತೆಯಿಂದ ಹಾಕಿದರು. ಬಿಳಿ ಸಾಸಿವೆಯು ಸುಕುಮಾರನ ಹಾಸಿಗೆಯ ಮೇಲೆ ಚೆಲ್ಲಿ ಒತ್ತಲು ಅವನು ತಾಳಲಾರದೆ ಒದ್ದಾಡಿದನು. ದೀಪವನ್ನು ನೋಡುತ್ತಾ ಇವನು ಕಂಬನಿ ಸೂಸಿದನು. ರಾಜನು ಇವನ ಅವಸ್ಥೆಗೆ ಮರುಗಿ ಏನೋ ರೋಗವಿರಬೇಕು ಎಂದು ಭಾವಿಸಿದನು. ಇವರನ್ನು ಸ್ನಾನಕ್ಕೆ ಎಳಿಸಿದರು. ರಾಜನು ಸ್ನಾನ ಮಾಡಲು ರತ್ನದ ನೆಲಗಟ್ಟುಳ್ಳ ಬಾವಿಗೆ ಇಳಿದು ಸ್ನಾನ ಮಾಡುವಾಗ ರಾಜನ ಅನರ್ಘ್ಯವಾದ ಮಾಣಿಕ್ಯದ ಉಂಗುರ ಜಾರಿತು. ಇದನ್ನು ಹುಡುಕುವುದಕ್ಕಾಗಿ ತೂಬನ್ನು ಎತ್ತಿ ನೀರನ್ನು ಹೊರಗೆ ಬಿಟ್ಟಾಗ ಬಾವಿಯ ತಳದಲ್ಲಿ ಇಂದ್ರನ ಭಂಡಾರವೇ ನೆಲೆಸಿದಂತೆ ನಾನಾ ಬಗೆಯ ರತ್ನ ಖಚಿತ ಆಭರಣಗಳನ್ನು ರಾಜನು ಕಂಡು ಸೋಜಿಗಗೊಂಡು ನೋಡುತ್ತಾ ಸ್ತಂಭೀಭೂತನಾದನು.
ರಾಜನನ್ನು ಸುಕುಮಾರನನ್ನು ಊಟಕ್ಕೆ ಕೂರಿಸಿದರು. ತಟ್ಟೆಯಲ್ಲಿ ಬಗೆ ಬಗೆಯಾದ ರುಚಿ ರುಚಿಯಾದ ಭಕ್ಷ್ಯಗಳನ್ನು ಬಡಿಸಿದರು. ಸುಕುಮಾರ ಅರ್ಧ ಆಹಾರ ಉಂಡನು, ಇನ್ನರ್ಧ ಉಗುಳಿದನು. ಇದನ್ನು ಕಂಡ ಮಹಾರಾಜನು, ಸುಕುಮಾರನಿಗೆ ಇದೂ ಒಂದು ರೋಗ, ಇವನಿಗೆ ಆಹಾರದಲ್ಲಿ ಅರುಚಿಯಾಗಿದೆ ಎಂದುಕೊಂಡು ಊಟವಾದ ನಂತರ ಇವರಿಗೆ ಗಂಧ, ತಾಂಬೂಲ ಮಾಲೆ, ವಸ್ತ್ರ, ಆಭರಣ ಇವನು ತಂದು ಮುಂದಿಟ್ಟರು. ರಾಜನು ತೊಟ್ಟು ಉಟ್ಟು ಅಲಂಕರಿಸಿಕೊಂಡನು. ಲೋಕಾಭಿರಾಮವಾಗಿ ಮಾತನಾಡುತ್ತಾ, ಅಮ್ಮ, ನನ್ನ ತಮ್ಮನ ಸೊಂಟದ ನೋವಿಗೂ ಇವನ ಕಣ್ಣಲ್ಲಿ ನೀರು ಸುರಿಯುವುದಕ್ಕೂ ಅರುಚಿಗೂ ಏಕೆ ಔಷಧಿ ಕೊಡಿಸಿಲ್ಲ ಎಂದು ರಾಜನು ಯಶೋಭದ್ರೆಯನ್ನು ಬೆಸಗೊಂಡನು. ಪ್ರಭು, ಸುಕುಮಾರನಿಗೆ ಯಾವ ಕಾಯಿಲೆಯೂ ಇಲ್ಲ. ಸೇಸೆ ಇಕ್ಕಿದ ಸಾಸಿವೆ ಒತ್ತಿದುದನ್ನು ಇವನು ಸಹಿಸದೆ ಒದ್ದಾಡಿರುವನು. ಇವನು ಸದಾ ಮಾಣಿಕ್ಯ ಪ್ರಭೆಯಲ್ಲೇ ಬೆಳೆದಿರುವನು. ಎಣ್ಣೆ ದೀಪವನ್ನೂ ಸೇರಿಸಲಾರದೆ ಇವನು ಕಂಬನಿ ಸೂಸಿರುವನು. ಕಮಳ ನೀಳೋತ್ಪಳದಲ್ಲಿಟ್ಟು ಕಂಪು ಮೂಡಿಸಿದ ಅಕ್ಕಿಯಲ್ಲಿ ತಾವು ಬಂದುದರಿಂದ ಬೇರೆ ಅಕ್ಕಿಯನ್ನು ಬೆರೆಸಿ ಅನ್ನ ಮಾಡಿದೆವು. ಸುಕುಮಾರನು ಕಂಪು ಮೂಡಿದ ಅಗುಳನ್ನು ತಿಂದು ಕಂಪಿಲ್ಲದ ಅಗುಳನ್ನು ಉಗುಳಿರುವನು ಎಂದು ಯಶೋಭದ್ರೆ ತನ್ನ ಮಗನ ಅವಸ್ಥೆಗೆ ಸಕಾರಣಗಳನ್ನು ತಿಳಿಸಿದಳು. ರಾಜನಿಗೆ ತನ್ನ ಸುಖ ಸೌಭಾಗ್ಯ ಈತನ ಒಂದು ಕ್ಷಣದ ಸುಖಕ್ಕೆ ಸಮಾನಾಗಲಾರದು. ಲೋಕದಲ್ಲಿ ಪರಮಸುಖಿ ಎಂದರೆ ಇವನೇ ಸರಿ ಎಂದು ರಾಜನು ಯೋಚಿಸಿ ಇವನಿಗೆ ಆವಂತಿ ಸುಕುಮಾರನೆಂದು ಹೆಸರಿಟ್ಟನು. ಯಶೋಭದ್ರೆಯು ಮಹಾರಾಜನಿಗೆ ವಸ್ತು ವಾಹನಗಳನ್ನು ಕೊಟ್ಟು ಸನ್ಮಾನ ಮಾಡಿ ಕಳುಹಿಸಿಕೊಟ್ಟಳು. ಸುಕುಮಾರನು ಎಂದಿನಂತೆ ಸುಖವಾಗಿ ಕಾಲ ಕಳೆಯುತ್ತಿದ್ದನು. ಹೀಗಿರುವಾಗ ಒಂದು ದಿನ ಯಶೋಭದ್ರೆಯ ಸೋದರರಾದ ದಯಾಭದ್ರ ಮುನಿಗಳು ಉಜ್ಜಯಿನಿಗೆ ಆಗಮಿಸಿದರು. ಹಿಂದೆ ಯಶೋಭದ್ರೆಯ ಪತಿ ಸೂರದತ್ತನಿಗೆ ಇವರೇ ಮುನಿದೀಕ್ಷೆ ಕೊಟ್ಟಿದ್ದರು. ಸುಕುಮಾರನಿಗೆ ಆಯುಸ್ಸು ಇನ್ನು 125 ದಿವಸ ಮಾತ್ರ ಉಳಿದಿರುವುದನ್ನು ದಯಾಭದ್ರರು ಅವಧಿಯಿಂದ ಅರಿತು ಅವನಿಗೆ ಮೋಕ್ಷ ಮಾರ್ಗ ತೋರಲು ಇವರು ಆಗಮಿಸಿದ್ದರು. ಸುಕುಮಾರನ ಅರಮನೆಯ ಹೊರಭಾಗದ ಉದ್ಯಾನದಲ್ಲಿ ಒಂದು ಜಿನಾಲಯವಿದ್ದಿತು. ಮುನಿಗಳು ಸಂಜೆಯಾದುದರಿಂದ ಇಲ್ಲೇ ತಂಗಿದರು. ಆಗ ಆಷಾಢ ಚತುರ್ದಶಿಯಾಗಿದ್ದಿತು, ಅಂದರೆ ಆ ಸಮಯ.
ಇವರ ಆಗಮನ ಯಶೋಭದ್ರಿಗೆ ಗೊತ್ತಾಯಿತು. ಆಗ ಬಂದು ಮುನಿದರ್ಶನ ಮಾಡಿ, ಸ್ವಾಮಿ, ತಾವು ಇಲ್ಲಿಗೇಕೆ ಬಂದಿರಿ? ಊರ ಹೊರಗೆ ಬೇರೆ ಬಸದಿ ಇಲ್ಲವೇ ಎಂದು ಕಾತರಗೊಂಡು ಪ್ರಶ್ನಿಸಿದಳು. ತಾಯಿ, ಬಹುದೂರ ನಡೆದಿರುವೆನು, ತುಂಬ ಆಯಾಸವಾಗಿದೆ, ಸಾಮಯಿಕದ ವೇಳೆಯಾಗಿದೆ, ಇಲ್ಲೇ ಸಾಮಯಿಕ ತೀರಿಸುವೆನು, ಈ ಹೊತ್ತಿನಲ್ಲಿ ನಾನು ಎಲ್ಲಿಗೂ ಹೋಗುವಂತಿಲ್ಲ ಎಂದು ಮುನಿಗಳು ನಯವಾಗಿ ತಿಳಿಸಿದರು. ಸ್ವಾಮಿ, ತಾವು ಚಾತುರ್ಮಾಸದಲ್ಲಿ ಏನನ್ನೂ ಓದದೆ ಅಲ್ಲಿ ಇಲ್ಲಿ ಸುತ್ತದೆ ಮೌನವಾಗಿರಬೇಕು. ಬಸದಿಯಲ್ಲಿ ತಾವು ಏಕಾಂತವಾಗಿ ಅಡಗಿರಬೇಕು. ಚಾತುರ್ಮಾಸ ಮುಗಿದ ಕೂಡಲೇ ತಾವು ಜಾಗ ಬಿಡಬೇಕು ಎಂದು ನಿಬಂಧನೆಗಳನ್ನು ಯಶೋಭದ್ರೆ ವಿಧಿಸಿದಳು. ತಾಯಿ, ತಾವು ಹೇಳಿದಂತೆ ಮಾಡುವೆವು ಎಂದು ಮುನಿಗಳು ಒಪ್ಪಿಕೊಂಡರು. ಸುಕುಮಾರನು ಕಾರ್ತಿಕ ಹುಣ್ಣಿಮೆಯಂದು ಮಹಡಿಯ 7ನೇ ಅಂತಸ್ತಿನಲ್ಲಿ ಸರ್ವತೋಭದ್ರ ಎಂಬ ಗೃಹದಲ್ಲಿ ಹಾಯಾಗಿ ಮಲಗಿದ್ದನು. ಇತ್ತ ದಯಾಭದ್ರತು ಧ್ಯಾನವನ್ನು ಮುಗಿಸಿದರು. ಯಶೋಭದ್ರೆಯು ಹೇಳಿದಂತೆ 4 ತಿಂಗಳು ಮೌನವಾಗಿದ್ದರು. ಅವಧಿ ಮುಗಿಯಿತು. ಬೆಳಗಿನ ಜಾವ ಸುಪ್ರಭಾತದ ಕಾಲದಲ್ಲಿ ತ್ರಿಲೋಕ ಪ್ರಜ್ಞಪ್ತಿಯನ್ನು ಸುಶ್ರಾವ್ಯವಾಗಿ ಹಾಡಲು ಪ್ರಾರಂಭಿಸಿದರು. ಊರ್ಧ್ವಲೋಕದ ಸ್ವರೂಪವನ್ನು ಹಾಡುತ್ತಾ ಅಚ್ಯುತ ಕಲ್ಪದ ಪದ್ಮವಿಮಾನವನ್ನು ವಿವರಿಸಿದರು. ಈ ವರ್ಣನೆ ಸುಕುಮಾರನ ಕಿವಿಗೆ ಬಿದ್ದಿತು. ಇವನಿಗೆ ಜಾತಿ ಸ್ಮರಣೆಯಾಯಿತು. ಸ್ವರ್ಗದಿಂದ ಚ್ಯುತನಾಗಿ ನಾನು ಯಶೋಭದ್ರೆಯ ಮಗನಾಗಿರುವೆನಲ್ಲ, ಸುರಲೋಕ ಸುಖಕ್ಕೂ ತೃಪ್ತಿ ಪಡೆದ ನಾನು ಗರಿಕೆಯ ಮೇಲಿರುವ ಇಬ್ಬನಿಯಷ್ಟು ಮಿತವಾದ ಈ ಮನುಷ್ಯ ಭವದ ಸುಖಕ್ಕೆ ಬಾತು ಬಾಯಿ ಬಿಟ್ಟಿರುವೆನಲ್ಲ, ಕೈವಲ್ಯಕ್ಕೆ ನಾನು ಎರವಾದೆನಲ್ಲ ಎಂದು ಇವನು ತನ್ನನ್ನು ತಾನೇ ಬೈದುಕೊಂಡನು. ಮಂಚವನ್ನು ತೊರೆದನು. ಮಹಡಿಯಲ್ಲಿದ್ದ ವಸ್ತ್ರಗಳನ್ನು ಒಂದಕ್ಕೊಂದು ಗಂಟು ಹಾಕಿದನು. ಕಿಟಕಿಗೆ ಈ ವಸ್ತ್ರಮಾಲೆಯನ್ನು ಕಟ್ಟಿ ಕೆಳಗೆ ಇಳಿಬಿಟ್ಟನು. ವಸ್ತ್ರವನ್ನು ಹಿಡಿದುಕೊಂಡು ಜೋಪಾನವಾಗಿ ಇಳಿದು ಜಿನಾಲಯಕ್ಕೆ ಬಂದನು. ದಯಾಭದ್ರರಿಗೆ ಅಡ್ಡಬಿದ್ದನು. ಸ್ವಾಮಿ, ನನಗೆ ದೀಕ್ಷೆ ಕೊಟ್ಟು ಸಂಸಾರ ಸಾಗರದಿಂದ ನನ್ನನ್ನು ಉದ್ಧರಿಸಿ ಎಂದು ಅಂಗಲಾಚಿದನು. ಮಗು, ನಿನಗೆ 3 ದಿನ ಮಾತ್ರ ಆಯಸ್ಸು ಉಳಿದಿದೆ ಎಂದು ಮುನಿಗಳು ಇವನಿಗೆ ಹೇಳಿದರು. ನಿಸ್ಸಾರವಾದ ಈ ದೇಹದಿಂದ ಸಾರವಾದ ತಪವೆಸಗುವ ಪುಣ್ಯವನ್ನು ನಾನು ಪಡೆದು ಬರಲಿಲ್ಲ. ನಿಸ್ಸಾರವಾದ ಭೋಗದಲ್ಲಿ ನಾನು ಸಿಕ್ಕಿಕೊಂಡು ಹೇಲಿನಲ್ಲಿ ಒದ್ದಾಡುವ ಹುಳುವಿನಂತೆ ಕಾಲವನ್ನು ಹಾಳು ಮಾಡಿದೆನಲ್ಲ ಎಂದು ಕೊರಗುತ್ತ ಇವನು ಅವಸರವಸರವಾಗಿ ಜಿನಮುನಿಯಾಗಿ ಪಂಚಮಹಾವ್ರತಧಾರಿಯಾದನು.
ಪ್ರತಿಕ್ರಮಣವನ್ನು ಕೇಳಿ ನಿಶ್ಚಯ ಸಮ್ಯಕ್ತ್ವವನ್ನು ಧರಿಸಿ ಕೂಡಲೇ ಮಹಾಕಾಳ ಎಂಬ ಮಸಣಕ್ಕೆ ಹೋಗಿ ಜೀವನ ಪರ್ಯಂತ ಉಪವಾಸ ವ್ರತವನ್ನು ಕೈಗೊಂಡು ಮರೆಯಾದ ಜಾಗದಲ್ಲಿ ಪ್ರಾಯೋಪಗಮನ ವಿಧಾನದಿಂದ ಶವಾಸನದಲ್ಲಿ ಮಲಗಿ ಧರ್ಮಧ್ಯಾನ ಮತ್ತು ಶುಕ್ಲ ಧ್ಯಾನಗಳಲ್ಲಿ ತನ್ಮಯನಾದನು. ಇವನು ವಾಯುಭೂತಿಯಾಗಿದ್ದಾಗ ಸೋಮದತ್ತೆಯು ಇವನಿಗೆ ಅತ್ತಿಗೆಯಾಗಿದ್ದಳು. ನಿಧಾನವನ್ನು ಮಾಡಿ ಸತ್ತು ತನ್ನ ನಾಲ್ವರು ಮಕ್ಕಳೊಡನೆ ಸಂಸಾರ ಸಮುದ್ರದಲ್ಲಿ ತಿರ್ರನೆ ತಿರುಗುತ್ತಾ ಕೊನೆಗೆ ಹೆಣ್ಣು ನರಿಯಾದಳು. ತನ್ನ ನಾಲ್ಕು ಮರಿಗಳೊಡನೆ ಈ ನರಿಯು ಆಹಾರವನ್ನು ಹುಡುಕುತ್ತಾ ಅಲೆಯಿತು. ಸುಕುಮಾರನು ಎಂದೂ ನೆಲದ ಮೇಲೆ ಕಾಲಿಟ್ಟವನಲ್ಲ. ಇವನ ಪಾದಗಳು ಕುಸುಮಕೋಮಲವಾಗಿದ್ದವು. ಮೃದುವಾದ ರೇಷ್ಮೆ ಬಟ್ಟೆಯ ಮೇಲೆ ಅಡ್ಡಾಡಿದವನು. ಇಂಥವನು ಗಡಸು ನೆಲದಲ್ಲಿ ನೊರಜು ಕಲ್ಲಿನ ಮೇಲೆ ನಡೆವಾಗ ಪಾದಗಳಿಗೆ ಗಾಯವಾಗಿ ರಕ್ತ ಧಾರಾಕಾರವಾಗಿ ಚಿಮ್ಮಿ ಮಹಾಕಾಳ ಸ್ಮಶಾನದ ತನಕ ಸುರಿಯಿತು. ರಕ್ತದ ವಾಸನೆಯನ್ನೂ ಜಾಡನ್ನೂ ಹಿಡಿದುಕೊಂಡು ನರಿಗಳು ಸುಕುಮಾರನ ಬಳಿ ಬಂದು ಸಂತೋಷಗೊಂಡವು. ಮರಿಗಳೊಡನೆ ತಾಯಿ ನರಿಯು ಸುಕುಮಾರನ ಮೊಣಕಾಲು ತನಕ ಮೊದಲನೆಯ ದಿನ ತಿಂದು ಹಾಕಿತು. ಎರಡನೆಯ ದಿನ ನೊಣ ಕಾಲಿಂದ ಸೊಂಟದ ತನಕ, ಕ್ಷಮಿಸಿ, ಮೊಣಕಾಲಿಂದ ಸೊಂಟದ ತನಕ ನರಿಗಳು ತಿಂದವು. ಮೂರನೆಯ ದಿನ ಸುಕುಮಾರನ ಬಸಿರನ್ನು ಬಗೆದು ಕರುಳನ್ನು ಕಿತ್ತು ತಿನ್ನುವಾಗ ಇವನು ಪ್ರಥಮ ಶುಕ್ಲ ಧ್ಯಾನದಲ್ಲಿ ತನ್ಮಯನಾಗಿ ಉಪಶಾಂತ ಗುಣಸ್ಥಾನದಲ್ಲಿ ತಂಗಿ ರತ್ನತ್ರಯವನ್ನು ಸಾಧಿಸಿ ಇವನು ಸಯಸತ್ತಮ ದೇವನಾಗಿ ಜನಿಸಿದನು. ಇತ್ತ ಯಶೋಭದ್ರೆಯು ಸುಕುಮಾರನ 32 ಮಂದಿ ಮಡದಿಯರು 2 ದಿವಸ ಹಗಲು ರಾತ್ರಿ ಬೇಡಬಿಡದೆ ಸುಕುಮಾರನನ್ನು ಹುಡುಕುತ್ತಾ ತೊಳಲಾಡಿದರು. ಮೂರನೆಯ ದಿವಸ ಮುಂಜಾನೆಯಲ್ಲಿ ದೇವತೆಗಳು ಬಂದು ಸುಕುಮಾರ ಸ್ವಾಮಿಯನ್ನು ಭಲೆ ಶೂರ, ಭಲೆ ಮಹಾಪುರುಷ, ಭಲೆ ಧೈರ್ಯವಂತ, ಭಲೆ ಸಂಸಾರ ಭೀರು, ನಿನ್ನಂತೆ ಉಪಸರ್ಗವನ್ನು ಸೈರಿಸಿದವರು ಉಂಟೆ? ನಿನ್ನಂತೆ ರತ್ನತ್ರಯವನ್ನು ಸಾಧಿಸುವವರಿಲ್ಲ ಎಂದು ಕೊಂಡಾಡುವುದನ್ನು ದೇವದುಂದುಭಿಯ ಮೊಳಗನ್ನು ಯಶೋಭದ್ರೆ ಕೇಳಿ ದೇವತೆಗಳ ಸಮೂಹವನ್ನು ಕಂಡು ಮಗ ಸತ್ತು ಹೋಗಿರುವುದನ್ನು ಖಚಿತಪಡಿಸಿಕೊಂಡಳು. ಸುಕುಮಾರನು ನಿಮ್ಮ ಮೇಲೆ ಮುನಿದು ಅಡಗಿರುವನು, ನೀವು ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಬನ್ನಿ, ಅವನ ಗೊತ್ತು ಗುರಿಯನ್ನು ತಿಳಿದುಕೊಂಡು ಬರೋಣ ಎಂದು ಸೂಚಿಸಿದಾಗ ಎಲ್ಲರೂ ಶೃಂಗಾರ ಮಾಡಿಕೊಂಡು ಮಹಾಕಾಳಕ್ಕೆ ಬಂದು ನೋಡಿದರು.
ನಮೇರು, ಮಂದಾರ, ಸಂತಾನಕ, ಪಾರಿಜಾತ ಕುಸುಮವನ್ನು ದೇವತೆಗಳು ಸುರಿದಿದ್ದರು. ಈ ಕುಸುಮ ರಾಶಿಯಲ್ಲಿ ಸುಕುಮಾರಸ್ವಾಮಿಯ ಕಳೇಬರ ಹೂತು ಹೋಗಿದ್ದಿತು. ಕಂಪಿಗೆ ದುಂಬಿಗಳು ಮುಸುರಿಕೊಂಡಿದ್ದವು. ಯಶೋಭದ್ರೆಯು ಸುಕುಮಾರನು ಇಲ್ಲೇ ಇರುವನು ಎಂದು ಹೇಳಿದಾಗ ಎಲ್ಲ ಮಡದಿಯರು ಮೂರ್ಛೆ ಹೋಗಿ ಬಹಳ ಹೊತ್ತಾದ ಮೇಲೆ ಎಚ್ಚರಗೊಂಡು ತಮ್ಮ ಬಸಿರನ್ನು ತಲೆಯನ್ನು ಇವರು ಚಚ್ಚಿಕೊಳ್ಳುತ್ತಾ ಸುಕುಮಾರಸ್ವಾಮಿಯ ರೂಪವನ್ನು, ತೇಜವನ್ನು, ಯೌವನವನ್ನು, ಲಾವಣ್ಯವನ್ನು, ಸೌಭಾಗ್ಯವನ್ನು, ಯಶಸ್ಸನ್ನು, ಮೃದು ಸ್ವಭಾವವನ್ನು, ಮಾತುಗಾರಿಕೆಯನ್ನು, ಶುಚಿತ್ವವನ್ನು, ಶೀಲವನ್ನು, ಸಂಪತ್ತನ್ನು, ವೈಭವವನ್ನು, ಸೊಬಗನ್ನು, ಬಲ್ಮೆಯನ್ನು, ಧೈರ್ಯವನ್ನು ನೆನೆ ನೆನೆದು ಪ್ರಲಾಪಿಸಿದರು. ಸೈರಿಸಲಾರದೆ ಮತ್ತೆ ಮೂರ್ಛೆ ಹೋದರು. ಆಮೇಲೆ ಎಲ್ಲರೂ ಎದ್ದು ನೀರಿಳಿದು, ಅಂದರೆ ಸೂತಕ ಸ್ನಾನವನ್ನು ಮಾಡಿ, ಗರ್ಭಿಣಿಯರಾಗಿದ್ದ 8 ಮಂದಿ ಹೆಂಡತಿಯರನ್ನು ಬಿಟ್ಟು ಉಳಿದ 24 ಮಂದಿ ಮಡದಿಯರು ದಯಾಭದ್ರರನ್ನು ಗುರುಗಳೆಂದು ಒಪ್ಪಿಕೊಂಡು ಕಮಲಶ್ರೀ ಕಂತಿಯರ ಬಳಿ ಕಂತಿಯರಾಗಿ ಉಗ್ರೋಗ್ರ ತಪವೆಸಗಿ ಎಲ್ಲರೂ ಸೌಧರ್ಮಾದಿ ಕಲ್ಪಗಳಲ್ಲಿ ಜನಿಸಿದರು. ಸುಕುಮಾರನ ಕಳೆಬರವನ್ನು ದೇವತೆಗಳು ಸುಗಂಧ ಕುಸುಮಗಳಿಂದ ಪೂಜಿಸಿದ ಜಾಗದ ಮುಂದೆ ಗಂಧವತಿ ಎನಿಸಿತು. ಇವನ ಪತ್ನಿಯರು ಗೋಳಾಡಿದ ಸ್ಥಳವು ಕಳಕಳಾಯತವೆಂಬ ಸಿದ್ಧಕ್ಷೇತ್ರವಾಯಿತು. ಅಂದರೆ ಸುಕುಮಾರನ ಆ ಕಳೇಬರವನ್ನು ದೇವತೆಗಳು ಆ ಸುಗಂಧ ಕುಸುಮಗಳಿಂದ ಪೂಜಿಸಿದ ಕಾರಣ ಆ ಜಾಗ ಗಂಧವತಿ ಅಂತ ಶ್ರೇಷ್ಠವಾಗ್ತದೆ. ಹಾಗೆ ಅವನ ಪತ್ನಿಯರು ಅಲ್ಲೇ ಗೋಳಾಡಿದಂತಹ ಸ್ಥಳ ಅದು ಕಳಕಳಾಯತ ಅನ್ನುವಂಥ ಸಿದ್ಧಕ್ಷೇತ್ರವಾಗುತ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಸುಕುಮಾರ ಸ್ವಾಮಿಯ ಕಥೆ ಮುಕ್ತಾಯವಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಉಳಿದ ಕಥೆಗಳನ್ನು ಅಪ್ಲೋಡ್ ಮಾಡ್ತೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಡ್ಡಾರಾಧನೆಗೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಹಾಕಿರ್ತೇನೆ. ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.